ಎಲ್ಲೇ ಹೋಗಲಿ, ಎಂತಹದ್ದೇ ಪರಿಸ್ಥಿತಿ ರಾಘವೇಂದ್ರ ತೀರ್ಥರ ಜೀವನದಲ್ಲಿ ಉಂಟಾದ್ರೆ ಆ ಪರಿಸ್ಥಿತಿಯನ್ನ ಸಮರ್ಥವಾಗಿ ನಿಭಾಯಿಸ್ತಕ್ಕಂತಹ ಒಂದು ಸಾಮರ್ಥ್ಯ ರಾಘವೇಂದ್ರ ತೀರ್ಥರಲ್ಲಿ ನಾವು ಕಾಣಬಹುದು. ಜೀವನದಲ್ಲಿ ಒದಗ್ತಕ್ಕಂಥ ಅನೇಕ ರೀತಿಯಾದ ಕಷ್ಟಗಳು ಅಂತ ಏನಿದೆನೋ ಆ ಎಲ್ಲ ಕಷ್ಟಗಳನ್ನು ಕೂಡ ಅತ್ಯಂತ ಸಮರ್ಥವಾದ ರೀತಿಯಲ್ಲಿ ಆ ರಾಘವೇಂದ್ರ ತೀರ್ಥರು ಎದುರಿಸಿರುವ ಕಾರಣದಿಂದ, ಜಯಿಸಿದ್ದರಿಂದ ಪ್ರತಿಯೊಬ್ಬರೂ ಕೂಡ ಇವತ್ತಿನ ದಿನ ರಾಘವೇಂದ್ರ ತೀರ್ಥರನ್ನ ತಮ್ಮ ಮಾರ್ಗದರ್ಶಕರನ್ನಾಗಿ, ಗುರುಗಳನ್ನಾಗಿ, ತಮ್ಮ ಜೀವನದ ಉದ್ಧಾರಕರನ್ನಾಗಿ ಇವತ್ತಿನ ದಿನ ಪ್ರತಿಯೊಬ್ಬ ರಾಯರ ಭಕ್ತನು ಕೂಡ ಕಾಣ್ತಾ ಇದ್ದಾನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಇವತ್ತಿನ ದಿನ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಕುರಿತು ಮಾಡಿದ ಪ್ರಾರ್ಥನಾ ರೂಪವಾದ ಇನ್ನೊಂದು ನಾಮ
ಓಂ ಜೇತ್ರೇ ನಮಃ.
ಇನ್ನು ಮುಂದೆ ಓಂ ಜೇತ್ರೇ ನಮಃ ಓಂ. ಪ್ರಾಯಃ ರಾಘವೇಂದ್ರ ತೀರ್ಥರು ಯಾವುದೇ ಒಂದು ಕ್ಷೇತ್ರದಲ್ಲಿ ಪ್ರವೇಶವನ್ನ ಮಾಡಿದರು ಅಂತ ಹೇಳಿದ್ರೆ ಅವರು ಜಯಶಾಲಿಗಳೇ. ಅರ್ಥಾತ್ ಜೇತ್ರೆ, ಜಯಶಾಲಿಗಳಾದ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲೇ ಹೋಗ್ಲಿ, ಎಂತಹದ್ದೇ ಪರಿಸ್ಥಿತಿ ರಾಘವೇಂದ್ರ ತೀರ್ಥರ ಜೀವನದಲ್ಲಿ ಉಂಟಾದ್ರೆ ಆ ಪರಿಸ್ಥಿತಿಯನ್ನ ಸಮರ್ಥವಾಗಿ ನಿಭಾಯಿಸ್ತಕ್ಕಂತಹ ಒಂದು ಸಾಮರ್ಥ್ಯ ರಾಘವೇಂದ್ರ ತೀರ್ಥರಲ್ಲಿ ನಾವು ಕಾಣಬಹುದು. ಆರಂಭದ ಜೀವನದಲ್ಲಿ ತಿಮ್ಮಣ್ಣ ಭಟ್ಟರ ಮಕ್ಕಳಾಗಿ ಹುಟ್ಟಿದಾಗ ವೆಂಕಟನಾಥರಾಗಿ ಅನೇಕ ರೀತಿಯಾದ ಬಡತನವನ್ನ ಅನುಭವಿಸ್ತಾರೆ. ಮದುವೆ ಆಗತ್ತೆ, ಕುಟುಂಬ ಪೋಷಣೆಗೂ ಕೂಡ ಕಷ್ಟವಾದ ಸಂದರ್ಭ. ರಾಘವೇಂದ್ರ ವಿಜಯ ರಾಯರ ಬಡತನವನ್ನ ಇವತ್ತಿನ ದಿನ ನಮ್ಮ ಕಣ್ಮುಂದೆ ತೆರೆದಿಟ್ಟು ಬಿಟ್ಟಿದೆ. ಇವತ್ತಿನ ದಿನ ಚಿನ್ನೆ ವಸ್ತ್ರೆ ಭಿನ್ನ ಪಾನೀಯ ಪಾತ್ರೆ, ಬಟ್ಟೆ ಹರಕು ಮುರುಕು ಬಟ್ಟೆ, ಒಡೆದು ಹೋದ ಪಾತ್ರೆಗಳು, ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಪಾತ್ರೆಗಳನ್ನ ತೆಗೆದು ನೋಡಿದಾಗಲೂ ಕೂಡ ಯಾವ ಡಬ್ಬಿಗಳಲ್ಲಿಯೂ ಕೂಡ ಆಹಾರ ಧಾನ್ಯಗಳು ಇಲ್ಲ. ಅಷ್ಟಾದರೂ ಕೂಡ ಪ್ರತಿನಿತ್ಯ ಶಾಸ್ತ್ರ ಸೇವೆಯನ್ನ ಮಾತ್ರ ಯಾವತ್ತೂ ಕೂಡ ಬಿಡ್ತಾ ಇರ್ಲಿಲ್ಲ. ಅಷ್ಟು ಅಚಲವಾದ ದೀಕ್ಷೆ ಶಾಸ್ತ್ರದಲ್ಲಿ ವೆಂಕಟನಾಥರಾಗಿದ್ದಾಗ ಹೊಂದಿದ್ರು. ಅಸಂಚಯನ ವ್ರತವನ್ನ ಮಾಡ್ತಾ ಇದ್ರು ಅಂತ ನಾವು ಕೇಳ್ತೇವೆ. ಪ್ರಾಯಃ ಈ ಅಸಂಚಯನ ವ್ರತವನ್ನ ಮನುಷ್ಯನನ್ನ ಹೊರತುಪಡಿಸಿ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಮಾಡ್ತಕ್ಕಂಥ ವ್ರತ ಈ ಅಸಂಚಯನ ವ್ರತ. ಇವತ್ತಿನ ದಿನ ಹಸುಗಳನ್ನ ನೋಡಿ, ಹಸು ತಾನು ಗೋಶಾಲೆಯಿಂದ ಮೇಯ್ಲಿಕ್ಕೆ ಹೊರಟಾಗ ತನಗೇನು ಸಿಗತ್ತೆ ಅಂತ ಗೊತ್ತಿಲ್ಲ, ಸಿಕ್ಕಿದ್ದನ್ನ ಸ್ವಚ್ಛಂದವಾಗಿ ತಿಂದು ಪುನಃ ಮತ್ತೆ ಗೋಶಾಲೆಗೆ ಬರುತ್ತೆ. ನಾಳೆಯ ಚಿಂತೆಯೇ ಇಲ್ಲದೆ ಇವತ್ತಿನ ದಿನ ಅತ್ಯಂತ ಸುಖವಾಗಿ ದಿನವನ್ನ ಕಳೆದು ಅಸಂಚಯನ ವ್ರತವನ್ನು ಅಕ್ಷರಶಃ ಪಾಲನೆ ಮಾಡ್ತಕ್ಕಂತಹ ಪ್ರಾಣಿ ಅದು ಗೋ. ಅನೇಕ ಪ್ರಾಣಿಗಳು ಇವತ್ತಿನ ದಿನ ಮಾಡ್ತಾರೆ. ನಾವು ರಾತ್ರಿ ಮಲಗ್ಬೇಕಾದ್ರೇನೆ ನಾಳೆಗೇನು, ಬೆಳಿಗ್ಗೆ ಆದ್ರೆ ಮಧ್ಯಾಹ್ನ, ಮಧ್ಯಾಹ್ನದಲ್ಲಿ ರಾತ್ರಿ ಏನು ಅಂತ ಹೀಗೆ ಪ್ರತಿ ಘಳಿಗೆಗೂ ಕೂಡ ಮುಂದಿನದ್ದನ್ನ ವಿಚಾರ ಮಾಡಿ ಪ್ರತಿಯೊಂದನ್ನು ಕೂಡ ಸಂಚಯನವನ್ನ ಮಾಡಿಕೊಂಡು ಇರ್ತಕ್ಕಂತಹ ಸ್ವಭಾವದವರು ನಾವು. ಆದರೆ ರಾಘವೇಂದ್ರ ತೀರ್ಥರಂಥ ತಪಸ್ವಿಗಳು ವೆಂಕಟನಾಥರಾಗಿದ್ದಾಗಲೂ ಕೂಡ ಎಷ್ಟೇ ಕಡು ಬಡತನ ಒದಗಿದರೂ ಕೂಡ ಯಾವತ್ತೂ ಕೂಡ ಸಂಚಯನವನ್ನ ಮಾಡಿ ಇಟ್ಕೊಳ್ಳೇ ಇಲ್ಲ ಅವರು ಧಾನ್ಯಗಳ. ಆ ಸಂಚಯನವನ್ನ ಮಾಡಿ ಇಟ್ಟುಕೊಂಡರೆ ಇನ್ನೊಬ್ಬರ ಆಹಾರವನ್ನ ನಾನು ಕದ್ದ ಪಾಪಕ್ಕೆ ನಾನು ಗುರಿ ಆಗ್ತೇನೆ ಅಂತ ಹೇಳಿ ಆ ಹೊತ್ತಿಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಸ್ವೀಕಾರ ಮಾಡಿ ಉಳಿದದ್ದನ್ನು ಇನ್ನೊಬ್ಬರಿಗೆ ಕೊಟ್ಬಿಡ್ತಾ ಇದ್ರು ಅನ್ನೋದನ್ನ ನಾವು ಕೇಳ್ತೀವಿ. ಹಾಗಾಗಿ ಇಷ್ಟು ಕಡು ಬಡತನವನ್ನ ಅನುಭವಿಸಿದರೂ ಕೂಡ ಯಾವತ್ತೂ ಕೂಡ ದೇವತೆಗಳನ್ನಾಗ್ಲಿ, ಹಿರಿಯರನ್ನಾಗ್ಲಿ, ಹರಿಗುರುಗಳನ್ನಾಗ್ಲಿ ಯಾವತ್ತೂ ಕೂಡ ದ್ವೇಷಿಸ್ಲಿಲ್ಲ. ಹಾಗಾಗಿ ತಮ್ಮ ಪೂರ್ವಾಶ್ರಮದಲ್ಲಿ ಒದಗಿದ ಬಡತನದಲ್ಲಿಯೂ ಕೂಡ ಜಯಶಾಲಿಗಳಾಗಿದ್ದಾರೆ ರಾಘವೇಂದ್ರ ತೀರ್ಥರು. ಸನ್ಯಾಸ ತೆಗೆದುಕೊಳ್ಳತಕ್ಕಂತಹ ಸಂದರ್ಭದಲ್ಲಿ ಆಗಲೂ ವಿಜಯಶಾಲಿಗಳೇ. ಸುಧೀಂದ್ರ ತೀರ್ಥರಂಥ ಜ್ಞಾನಿಗಳಲ್ಲಿ ಹೇಳ್ತಾರೆ, ಭಾರ್ಯಾ ಬಾಲ ನೋಪನೀತೋ ಹಿ ಬಾಲೋ, ನನಗಿನ್ನೂ ಕೂಡ ಯೌವನದಲ್ಲಿ ಇರ್ತಕ್ಕಂಥ ಹೆಂಡತಿ, ಅನುಪನೀತನಾಗಿರ್ತಕ್ಕಂತಹ ಮಗ ಇದ್ದಾನೆ, ಹಾಗಾದ್ರೆ ನಾನು ಸಂಸಾರದಲ್ಲಿ ಇನ್ನೂ ಕೂಡ ವಿರಕ್ತನಲ್ಲ ಅನ್ನೋದನ್ನ ಈ ರೀತಿಯಾಗಿ ಸುಧೀಂದ್ರ ತೀರ್ಥರಿಗೆ ತಿಳಿಸಿದ್ರು. ಭಗವಂತನ ಇಚ್ಛೆ ಹೇಗಿದೆನೋ ಹಾಗಾಗಲಿ ಅಂತ ಹೇಳಿದಾಗ ಸ್ವತಃ ಸರಸ್ವತೀ ದೇವಿಯೇ ಸ್ವಪ್ನದಲ್ಲಿ ಬಂದು ಸೂಚನೆ ಕೊಟ್ಟ ಮೇಲೆ ಆ ವೆಂಕಟನಾಥರು ಸುಧೀಂದ್ರ ತೀರ್ಥರಂಥ ಜ್ಞಾನಿಗಳ ಹತ್ತಿರ ಆ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡ್ತಾರೆ. ಹೆಂಡತಿಯ ಎಷ್ಟು ವಿರೋಧ, Prahlada ರಾಜರು ಉಪದೇಶ ಮಾಡ್ತಾರೆ ಭಾಗವತದಲ್ಲಿ.
ಸನ್ಯಾಸಾಶ್ರಮವನ್ನು ತೆಗೆದುಕೊಳ್ಳತಕ್ಕಂತಹ ಸಂದರ್ಭದಲ್ಲಿ ಯಾರ್ಯಾರು ವಿರೋಧಿಗಳಾಗ್ತಾರೆ, ಈ ಸನ್ಯಾಸಕ್ಕೆ ಪ್ರತಿಬಂಧಕರು ಯಾರ್ಯಾರಾಗ್ತಾರೆ? ತಂದೆಯ ರೂಪದಲ್ಲಾಗಬಹುದು, ತಾಯಿಯ ರೂಪದಲ್ಲಾಗಬಹುದು, ಮಕ್ಕಳ ರೂಪದಲ್ಲಾಗಬಹುದು, ಕೊನೆಗೆ ಭಾರ್ಯೆ ಹೆಂಡತಿಯ ರೂಪದಲ್ಲಾದರೂ ಕೂಡ ವಿರೋಧಿಗಳು ಉತ್ಪತ್ತಿ ಆಗಿ ಆ ಸನ್ಯಾಸಾಶ್ರಮ ಉಂಟಾಗದೇ ಇರುವಂತೆ ತಡೀತಾರೆ. ಹಾಗಾಗಿ ತಮ್ಮ ಸನ್ಯಾಸಾಶ್ರಮ ತೆಗೆದುಕೊಳ್ಳತಕ್ಕಂತಹ, ಯೌವನದಲ್ಲಿ ಸನ್ಯಾಸಾಶ್ರಮವನ್ನು ತೆಗೆದುಕೊಳ್ಳತಕ್ಕಂತಹ ವಿಷಮ ಪರಿಸ್ಥಿತಿ ಒದಗಿದಾಗಲೂ ಕೂಡ ಈ ರಾಘವೇಂದ್ರ ತೀರ್ಥರು ಎದೆಗುಂದದೆ ಅದರಲ್ಲೂ ಕೂಡ ಜಯಶಾಲಿಗಳಾಗ್ತಾರೆ. ಸನ್ಯಾಸ ತೆಗೆದುಕೊಂಡ ಮೇಲೆ ಸನ್ಯಾಸ ಧರ್ಮವನ್ನ ಪಾಲನೆ ಮಾಡಬೇಕು. ಸನ್ಯಾಸ ಧರ್ಮದಲ್ಲಿ ಇದ್ದು ಈಸಬೇಕು, ಇದ್ದು ಜಯಿಸಬೇಕು ಅನ್ನೋ ಮಾತಿನಂತೆ ಸನ್ಯಾಸೋಪಿ ಸನ್ಯಾಸ ಧರ್ಮ ನಿರ್ಣಯ ಪದ್ಧತಿಯಲ್ಲಿ ಹೇಳುವಂತೆ ಸನ್ಯಾಸೋಪಿ ಆತ್ಮವಿಜ್ಞಾನ ಜನಕ ಸಂಪ್ರಕೀರ್ತಿತಃ ಅನ್ನೋ ಮಾತಿನಂತೆ ಭಗವಂತನ ತತ್ವಜ್ಞಾನ ಉಂಟಾಗಲಿಕ್ಕೆ ಸನ್ಯಾಸ ಅನ್ನೋದು ಹೆಬ್ಬಾಗಿಲು ಅನ್ನೋದನ್ನ ಅರಿತುಕೊಂಡಂತಹ ಜ್ಞಾನಿಗಳು ರಾಘವೇಂದ್ರ ತೀರ್ಥರು. ಇಂಥ ರಾಯರು ತಾವು ಸನ್ಯಾಸಿಗಳಾಗಿ ಸನ್ಯಾಸ ಧರ್ಮದ ಚೌಕಟ್ಟಿನ ಒಳಗೆ ಇದ್ದು ಕಿಂಚಿತ್ತೂ ಕೂಡ ಸನ್ಯಾಸ ಧರ್ಮವನ್ನ ಮೀರದೆ, ಲೋಪ ಮಾಡದೆ ಸನ್ಯಾಸ ಧರ್ಮವನ್ನು ನಿಷ್ಠೆಯಿಂದ ಆಚರಿಸಿ ಎಲ್ಲ ಸನ್ಯಾಸಿಗಳಿಗೂ ಕೂಡ ಇವತ್ತಿನ ದಿನ ಆದರ್ಶಪ್ರಾಯರಾದ ಸನ್ಯಾಸಿಗಳು ಅನ್ನೋದನ್ನ ನಾವು ನೋಡ್ತೇವೆ. ರಾಘವೇಂದ್ರ ತೀರ್ಥರು ಇವತ್ತಿನ ದಿನ ಅದೃಶ್ಯರಾಗಿ 350 ವರ್ಷ ಕಳೆದರೂ ಕೂಡ ಇವತ್ತಿಗೂ ಕೂಡ ಪ್ರಪಂಚದ ಮೂಲೆ ಮೂಲೆಗಳಲ್ಲಿಯೂ ಕೂಡ ರಾಘವೇಂದ್ರ ತೀರ್ಥರ ಭಕ್ತರಿದ್ದಾರೆ ಅಂತ ಹೇಳಿದ್ರೆ, ಜೀವನದಲ್ಲಿ ಒದಗ್ತಕ್ಕಂಥ ಅನೇಕ ರೀತಿಯಾದ ಕಷ್ಟಗಳು ಅಂತ ಏನಿದೆನೋ ಆ ಎಲ್ಲ ಕಷ್ಟಗಳನ್ನು ಕೂಡ ಅತ್ಯಂತ ಸಮರ್ಥವಾದ ರೀತಿಯಲ್ಲಿ ಆ ರಾಘವೇಂದ್ರ ತೀರ್ಥರು ಎದುರಿಸಿರುವ ಕಾರಣದಿಂದ, ಜಯಿಸಿದ್ದರಿಂದ ಪ್ರತಿಯೊಬ್ಬರೂ ಕೂಡ ಇವತ್ತಿನ ದಿನ ರಾಘವೇಂದ್ರ ತೀರ್ಥರನ್ನ ತಮ್ಮ ಮಾರ್ಗದರ್ಶಕರನ್ನಾಗಿ, ಗುರುಗಳನ್ನಾಗಿ, ತಮ್ಮ ಜೀವನದ ಉದ್ಧಾರಕರನ್ನಾಗಿ ಇವತ್ತಿನ ದಿನ ಪ್ರತಿಯೊಬ್ಬ ರಾಯರ ಭಕ್ತನು ಕೂಡ ಕಾಣ್ತಾ ಇದ್ದಾನೆ. ಸನ್ಯಾಸ ಧರ್ಮದಲ್ಲಿ ಇದ್ದಾಗ ಬರೀ ಧರ್ಮವನ್ನ ಮಾತ್ರ ಗೆದ್ದರೆ ಸಾಲದು, ಅನೇಕ ವಾಕ್ಯಾರ್ಥಗಳು ನಡೆಸಲಿಕ್ಕೆ ಆಗಿನ ಕಾಲದ ಪರಕೀಯ ಪರಮತೀಯ ವಿದ್ವಾಂಸರು ಬರ್ತಾ ಇದ್ರು. ಮಧ್ವಾಚಾರ್ಯರು ಹೇಗೆ ಆಶ್ರಮವನ್ನ ತೆಗೆದುಕೊಂಡು ಕೆಲವೇ ದಿನಗಳಲ್ಲಿ ಅನೇಕ ವಾದಿಗಳು ಬಂದು ವಾಕ್ಯಾರ್ಥವನ್ನ ನಡೆಸಿ ಅವರ ಪ್ರೌಢಿಮೆಯನ್ನು ಮುಕ್ತ ಕಂಠದಿಂದ ಅಚ್ಯುತ ಪ್ರೇಕ್ಷರ ಹತ್ರ ಹೊಗಳಿ ಹೋಗಿರೋ ಇತಿಹಾಸವನ್ನು ನಾವು ಕೇಳ್ತೇವೆ. ಹಾಗೆ ಇವರೂ ಕೂಡ ಸನ್ಯಾಸಿಗಳಾದ ಸಂದರ್ಭದಲ್ಲಿ ಅನೇಕ ಪರಕೀಯ ಪರಮತೀಯ ವಿದ್ವಾಂಸರೆಲ್ಲರೂ ಕೂಡ ಬಂದು ಅನೇಕ ಶಾಸ್ತ್ರ ಗ್ರಂಥಗಳ ವಾಕ್ಯಾರ್ಥಗಳನ್ನ ನಡೆಸಿ ಸರಿಯಾದ ರೀತಿಯಲ್ಲಿ ಸನ್ಯಾಸಿಗಳ ಮುಖ್ಯ ಧರ್ಮ ವಿಷ್ಣೋ ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ ಅನ್ನೋ ಮಾತಿನಂತೆ ಭಗವಂತನ ಸರ್ವೋತ್ತಮತ್ವವನ್ನ ತಮ್ಮ ಜೀವನದುದ್ದಕ್ಕೂ ಕೂಡ ಮಾಡಿ ಅನೇಕ ವಾಕ್ಯಾರ್ಥ ಸಭೆಗಳಲ್ಲಿ ವಿಜಯಶಾಲಿಗಳಾಗಿದ್ದನ್ನ ಇವತ್ತಿನ ದಿನ ನಾವು ಕಾಣ್ತೇವೆ. ಹಾಗಾದರೆ ನಾವು ರಾಯರನ್ನ ಮಾದರಿಯನ್ನ ಇಟ್ಟುಕೊಂಡು ಇವತ್ತಿನ ದಿನ ಜೀವನವನ್ನ ನಾವು ನಡೆಸಿದೆವು ಅಂತ ಹೇಳಿದ್ರೆ ನಮಗೆ ನಮ್ಮ ಜೀವನದಲ್ಲಿ ಒದಗ್ತಕ್ಕಂತಹ ಪ್ರತಿಯೊಂದು ಕಷ್ಟಗಳನ್ನು ಕೂಡ ಸಮರ್ಥವಾಗಿ ಯಾವ ರೀತಿ ಎದುರಿಸಬೇಕು ಅನ್ನೋದನ್ನ ನಮಗೆ ಅರ್ಥ ಆಗತ್ತೆ. ಇಂತಹ ವಿಜಯಶಾಲಿಗಳಾದ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನ ಮಾಡ್ತೇನೆ ಅನ್ನೋದರ ಹಿನ್ನೆಲೆ ರಾಘವೇಂದ್ರ ತೀರ್ಥರಂತೆ ನಾನೂ ಕೂಡ ಈ ಸಂಸಾರ ಜೀವನದಲ್ಲಿ ವಿಜಯಶಾಲಿಯಾಗಿ ಭಗವಂತನ ತತ್ವಜ್ಞಾನವನ್ನು ಪಡೀತಕ್ಕಂತಹ ಮಹದುದ್ದೇಶ ಇವತ್ತಿನ ದಿನ ಈಡೇರಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥ ಕುರಿತು ಓಂ ಜೇ ತ್ರೇ ನಮಃ ಅಂತ ಹೇಳಿ ಸ್ತೋತ್ರವನ್ನ ಮಾಡಿದ್ದಾರೆ. ಶ್ರೀಕೃಷ್ಣ.